ಹೇ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. Wrong foundation shade ನ ನಾವೇನಾದ್ರು ಚೂಸ್ ಮಾಡಿದ್ರೆ ಎಷ್ಟು ಮನ್ಸಿಗೆ ನೋವಾಗತ್ತೆ ಅಲ್ವಾ? ಆನ್ಲೈನ್ ಅಲ್ಲಿ ತುಂಬಾ ಸರ್ಚ್ ಮಾಡಿ, ತುಂಬಾ ಯೋಚನೆ ಮಾಡಿ ಒಂದು foundation ನ ತರಿಸ್ಕೊಂಡಿರ್ತೀವಿ. ಅದು ಬಂದ್ಮೇಲೆ ಅದ್ ನೋಡಿದ್ರೆ ರಾಂಗ್ ಶೇಡ್, ಯಾವ ಫೀಲ್ ಆಗತ್ತೆ ಅಲ್ವಾ? ನನಗೆ ಗೊತ್ತು, ಯಾಕಂದ್ರೆ ಎಲ್ಲಾದ್ರಲ್ಲೂ ನನಗೆ ಅನುಭವ ಇದೆ. ನಾನು ಆನ್ಲೈನ್ ಅಲ್ಲಿ foundation ತರಿಸ್ಕೊಂಡಿದ್ದೀನಿ, ಆಫ್ಲೈನ್ ಹೋಗಿ ಅಂಗಡಿಗೆ ಹೋಗಿ foundation shade ತರಿಸ್ಕೊಂಡಿದ್ದೀನಿ, ಎಲ್ಲಾ ತರದಲ್ಲೂ foundation ನನ್ನ ಜೊತೆಗೆ ಯಾರನ್ನಾದ್ರೂ ಕರ್ಕೊಂಡು ಹೋಗ್ಬಿಟ್ಟು ಒಂದು foundation ತರಿಸ್ಕೊಂಡಿದ್ದೀನಿ. ಆದ್ರೆ ಯೋಚನೆ ಮಾಡಿ, ಇದುವರೆಗೂ ಒಂದ್ ಸ್ವಲ್ಪ ದಿನದ ಹಿಂದೆ, ಅಂದ್ರೆ ಈ ಇಯರ್ 2025 ಬರೋ ತನಕ, ಬರಕ್ಕಿಂತ ಮುಂಚೆನೂ ಕೂಡ ನಾನು ರಾಂಗ್ ಶೇಡ್ ನ ಯೂಸ್ ಮಾಡ್ತಾ ಇದ್ದೆ, ನನ್ನ foundation shade ನ ಯೂಸ್ ಮಾಡ್ತಾ ಇದ್ದೆ. ಅರ್ಥನೇ ಆಗ್ತಾ ಇರ್ಲಿಲ್ಲ. ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು, ಯೂಟ್ಯೂಬ್ ಆದ್ರೂ ಆಗ್ಲಿ, ಇನ್ಸ್ಟಾ ಆಗ್ಲಿ, ಯಾವ್ದೇ ಆಗ್ಲಿ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ಓಕೆ ಇದು ನನ್ ಶೇಡ್ ಅಂತ ಹೇಳ್ಬಿಟ್ಟು ತರಿಸ್ಕೊಂಡ್ರೆ ರಾಂಗ್ ಶೇಡ್, ಎಷ್ಟು ಬೇಜಾರಾಗೋದು ಅಲ್ವಾ? ಇದೇ ಪ್ರಾಬ್ಲಮ್ ನಿಮ್ಗೂ ಆಗ್ತಾ ಇದೆ ಅಂತ ಗೊತ್ತು. ಸೊ ನಾನೀಗ ಸೊಲ್ಯೂಷನ್ ನ ಹುಡ್ಕೊಂಡ್ ಬಂದಿದ್ದೀನಿ. ವರ್ಷದಲ್ಲಿ ರಾಂಗ್ shade foundation ನ ಚೂಸ್ ಮಾಡಿದವ್ರಿಗೆ ಮಾತ್ರ ಅರ್ಥ ಆಗತ್ತೆ ನಾವು ಎಷ್ಟು ದುಡ್ಡನ್ನ ಅದ್ರಲ್ಲಿ ವೇಸ್ಟ್ ಮಾಡ್ಬಿಟ್ಟಿದೀವಿ ಅಂತ ಅಲ್ವಾ? ಇನ್ಮೇಲೆ ಆ ಟೆನ್ಷನ್ನೇ ಬೇಡ. ನಾನ್ ಹೇಳೋ ಟಿಪ್ಸ್ ನ ನೀವು ಅಪ್ಲೈ ಮಾಡ್ಕೊಳ್ಳಿ. ಒಳ್ಳೆ ಶೇಡ್ ಅಂದ್ರೆ ನಿಮ್ ಶೇಡ್, ನಿಮಗ್ ಹೊಂದೋ ಅಂತ ಶೇಡ್ನ foundation ನ ನೀವು ಪರ್ಚೇಸ್ ಮಾಡಿ. ಫೌಂಡೇಶನ್ನೇ ನಿಮ್ ಬೇಸ್ ಆಗಿರೋದ್ರಿಂದ foundation ಅನ್ನ ತುಂಬಾನೇ ಮುಖ್ಯ. ಅದು ಹೆಣ್ಮಕ್ಳಿಗೆ ನಿಜವಾಗ್ಲೂ ಎಲ್ಲರಿಗೂ ಗೊತ್ತಿರತ್ತೆ ಅಲ್ವಾ? ಓಕೆ, ಈಗ foundation ನ ಹೇಗೆ ಚೂಸ್ ಮಾಡೋದು ಅಂತ ನಾನೊಂದು ಕೆಲವೊಂದು ಟಿಪ್ಸ್ ಕೊಡ್ತೀನಿ. ನೀವು ಅದ್ರ ಪ್ರಕಾರನೇ ಹೋಗಿ ಪರ್ಚೇಸ್ ಮಾಡಿದ್ರೆ ಖಂಡಿತವಾಗ್ಲೂ 100% ಶ್ಯೂರ್ಲಿ ಹೇಳ್ತೀನಿ, ನೀವು ನಿಮ್ shade foundation ನ ನಿಜವಾಗ್ಲೂ ಪರ್ಚೇಸ್ ಮಾಡ್ಬೋದು. ಅದ್ರಲ್ಲಿ ಮೊದಲನೇದೇನಂದ್ರೆ, ನಾವು ಆನ್ಲೈನ್ ಅಲ್ಲಿ ಮಾತ್ರ ಫಸ್ಟ್ ಟೈಮ್ foundation, ಅದನ್ನು ಕೂಡ ನಮ್ಗೆ ಶೇಡೇ ಗೊತ್ತಿಲ್ದಲೆ ಒಂದು foundation ಮೇಲೆ ಇನ್ವೆಸ್ಟ್ ಮಾಡ್ತಾ ಇದೀವಿ ಅಂದ್ರೆ, ನಾವು ಆನ್ಲೈನ್ ಅಲ್ಲಿ ರ್ಯಾಂಡಮ್ ಆಗಿ ಅದ್ರಲ್ಲಿ ತೋರ್ಸೋ ಕಲರ್ ಮ್ಯಾಚ್ ನ ಕೂಡ ನಾವು ಮ್ಯಾಚ್ ಮಾಡ್ಕೊಳ್ಳೋ ಹಾಗಿಲ್ಲ. ಅದ್ರಲ್ಲಿ ಬರೋ ಕಲರ್ ನಮಗಿರೋ ಕಲರ್ ಸಿಮಿಲರ್ ಆಗಿರ್ಬಹುದು, ಆದ್ರೆ ಬರೋ foundation ನಮಗೆ ರಾಂಗ್ ಶೇಡ್ ಆದ್ರೆ ನಿಜ ಅದ್ರಲ್ಲಿ ನಿಮ್ ದುಡ್ಡು ವೇಸ್ಟು, ನಿಮ್ ಟೈಮ್ ವೇಸ್ಟು. ಹಾಗೆ ಎಲ್ಲಾದ್ರೂ ನೀವು ರೆಡಿ ಆಗ್ಬೇಕು ಅಂತ ಹೇಳಿ ಆ ಫೌಂಡೇಶನ್ನೇ ನಿಮ್ದು ಮೇನ್ ಆಗಿದ್ರೆ ಅವಾಗ ನಿಮ್ಗೆ ಎಷ್ಟು ಹಾರ್ಟ್ ಬ್ರೋಕ್ ಆಗತ್ತೆ ಅಲ್ವಾ? ಅದಕ್ಕೆ ಯಾವ್ದೇ ಕಾರಣಕ್ಕೂ ನಿಮ್ ಶೇಡ್ ಗೊತ್ತಿಲ್ದಲೇನೆ ನೀವು ಯಾವ್ದೇ ಕಾರಣಕ್ಕೂ ಆನ್ಲೈನ್ ಇಂದ ಪರ್ಚೇಸ್ ಮಾಡ್ಬೇಡಿ foundation shade ಗೊತ್ತಿಲ್ದಲೇನೆ. ಅಂಡ್ then ನಾವು ಆಫ್ಲೈನಿಗೆ ಹೋಗ್ತೀವಿ ಆಯ್ತಾ? ಆಯ್ತು, ಯಾರನ್ನಾದ್ರೂ ಕರ್ಕೊಂಡೋ ಇಲ್ಲ ನಾವು ಒಬ್ರೇ ಹೋಗ್ತೀವಿ. ನಾನಂತೂ ಒಬ್ಳೇ ಹೋಗ್ತಿರ್ಲಿಲ್ಲ, ಯಾರನ್ನಾದ್ರೂ ಕರ್ಕೊಂಡೇ ಹೋಗ್ತಿದ್ದೆ ಆಫ್ಲೈನಿಗೆ. ನಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಏನಂದ್ರೆ, ಆ ಅಂಗಡಿಲಿ ಇರ್ತಾರೆ, ಆ ಶಾಪಲ್ಲಿ ಇರೋರು ಅವರೇ ಆಲ್ರೆಡಿ Makeup ಮಾಡ್ಕೊಬಿಟ್ಟಿರ್ತಾರೆ ಆಯ್ತಾ? ನಾವ್ ಅನ್ಕೊಂತೀವಿ, ಕ್ಲಿಯರ್ ಆಗ್ಬಿಡ್ತೀವಿ, ಓ ಇವ್ರು ಚೆನ್ನಾಗ್ Makeup ಮಾಡ್ಕೊಂಡಿದ್ದಾರೆ, ಸೊ ಇವ್ರ ಹತ್ರ ನಾವು foundation ನ ಪರ್ಚೇಸ್ ಮಾಡ್ಬೋದು, ಇವ್ರು ಯಾವ್ದು ಹೇಳಿದ್ ನಮ್ ಮೈಂಡ್ ಸೆಟ್ ಹೆಂಗಾಗ್ಬಿಡತ್ತೆ ಅಂದ್ರೆ, ಓಕೆ ಅವ್ರು ಯಾವ್ದು ನಮಗೆ ಸೆಲೆಕ್ಟ್ ಮಾಡಿ ಕೊಡ್ತಾರೆ ಆ foundation ನಾವು ತಗೋಬೋದು ಅಂತ. ಅವ್ರ ಹತ್ರ ಒಂದು ಲಿಮಿಟೆಡ್ ಸ್ಟಾಕ್ ಇದೆ ಅಂತ ಹೇಳಿದ್ರೆ ಅವರು ಕನ್ವಿನ್ಸ್ ಮಾಡ್ತಾರೆ ನಿಮಗೆ ಯಾವ ತರ foundation ಬೇಕೋ ಇಲ್ಲ ನಿಮ್ skin tone ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಅವ್ರು ಒಂದೊಂದನ್ನೇ ಅಪ್ಲೈ ಮಾಡಿ ಹೇಳ್ತಾರೆ. ಅದು ನೀವ್ ಒಂಥರ ಕನ್ಫ್ಯೂಸ್ ಆಗ್ಬಿಡ್ತೀರಾ, ಓಕೆ ಇದ್ದ ಇದ್ದ ಇದ್ದ, ಓಕೆ ನೀವೇ ಯಾವ್ದಾದ್ರು ಒಂದು ಚೂಸ್ ಮಾಡಿ ಹೇಳಿ ಅಂತ ಹೇಳ್ಬಿಟ್ಟು ಅವ್ರು ತಕ್ಕೊಡೋ ಅಂತ foundation ನೀವು ತಗೋಬರ್ತೀರಾ. ನೋ, ಇದು ಕೂಡ ನೀವು ಮಾಡಬಾರ್ದು ಆಯ್ತಾ. ನಾನ್ ಮಾಡಿರೋ ಅಂಥದ್ದು ತಪ್ಪುಗಳಲ್ಲಿ ಇನ್ನೊಂದು ವಿಷಯ ಏನಂದ್ರೆ, ನಾನೊಂದ್ ಸ್ವಲ್ಪ ಈವ್ನಿಂಗ್ ಟೈಮ್ ಹೋಗ್ತಾ ಇದ್ದೆ. ಅಂದ್ರೆ ಈವ್ನಿಂಗ್ ಅಂದ್ರೆ ಒಂದು 7 o'clock ಆ ತರ ಶಾಪಿಂಗ್ ಆ ತರ ಎಲ್ಲ, ತುಂಬಾ ಬಿಸಿಲು ಇರುತ್ತೆ ಬೇಡ, ಇಲ್ಲ ಏನಾದ್ರೂ ಒಂದು ಕೆಲಸ ಬಂದ್ಬಿಡೋದು. ಆಮೇಲೆ ನಾನು ಒಂದ್ಸತಿ ಹೋಗಿದ್ದೆ ಸಂಜೆ foundation ಸೆಲೆಕ್ಟ್ ಮಾಡಕ್ಕೆ. ಈವ್ನಿಂಗ್ ಟೈಮಲ್ಲಿ ಹೇಗಿರುತ್ತೆ ಅಂದ್ರೆ ಆ ಶಾಪ್ಗಳಲ್ಲಿ ತುಂಬಾ ಲೈಟಿಂಗ್ಸ್ ನ ಯೂಸ್ ಮಾಡಿರ್ತಾರೆ. ಆಮೇಲೆ ಏನು ಅಂದ್ರೆ ನಮಗೆ ಗೊತ್ತಾಗೋದಿಲ್ಲ, ಆ ಲೈಟಿಂಗ್ಸ್ ಎಫೆಕ್ಟಿಗೆ ಕೂಡ ನಾವು ರಾಂಗ್ ಶೇಡ್ ನ ನಾವು ಸೆಲೆಕ್ಟ್ ಮಾಡ್ಬೋದು. ಅದಕ್ಕೆ ನೀವು ಸಂಜೆ ಹೊತ್ತು ಅಂದ್ರೆ ಸೂರ್ಯನ ಬೆಳಕು ಇಲ್ಲಲೇ ಇರುವಂತಹ ಟೈಮಲ್ಲಿ foundation ತಗೊಳ್ಳೋದಕ್ಕೆ ಹೋಗ್ಬೇಡಿ ಆಫ್ಲೈನ್ ಅಲ್ಲಿ. ಓಕೆ, ಅಟ್ಲೀಸ್ಟ್ ಒಂದ್ ಸ್ವಲ್ಪ ಒಂದು 4 o'clock ಆ ತರ ಒಂದು ಸೂರ್ಯ ಇರ್ಬೇಕು, ಬೆಳಕಿರ್ಬೇಕು, ನ್ಯಾಚುರಲ್ ಲೈಟ್ ನಮ್ಮ ಮುಖದ ಮೇಲೆ ಬೀಳ್ಬೇಕು, ಆ ತರ ಟೈಮಲ್ಲಿ ಹೋಗ್ಬಿಟ್ಟು foundation ನ ಪರ್ಚೇಸ್ ಮಾಡಿ. ಆಮೇಲೆ ಇನ್ನೊಂದ್ ವಿಷಯ ನೀವು ನೆನ್ಪಿಟ್ಕೋಬೇಕು ಅಂತ ಹೇಳಿದ್ರೆ, foundation ನ ಶಾಪ್ ಕೀಪರ್ ಫಸ್ಟ್ ಬಂದ್ಬಿಟ್ಟು ಇಲ್ಲಿಗೆ ಹಚ್ಚಕ್ ಬರ್ತಾರೆ. ಇಲ್ಲಿಗೆ ಮ್ಯಾಚ್ ಆಗೋದು ನೋಡಿ, ನೀವೇ ನೋಡಿ, ಇಲ್ಲಿ ಇಲ್ಲಿರೋ ಕಲರ್ ನನಗೆ ಇಲ್ಲಿಲ್ಲ, ಇದು ನನ್ನ ಅಂಡರ್ ಟೋನ್. ಇಲ್ಲಿ ನನ್ಗೆ ಜಾಸ್ತಿ ಬಿಸಿಲು ಬೀಳ್ದಲೇ ಇರುವಂತಹ ಜಾಗ, ಇಲ್ಲಿರೋ ಟೋನ್ ನನಗೆ ಇಲ್ಲಿರೋದಕ್ಕೆ ಆಗದೇ ಇಲ್ಲ, ಇದೇ ಬೇರೆ ಇದೇ ಬೇರೆ ಆಯ್ತಾ. ಇಲ್ಲಿಗೆ ಇಲ್ಲಿರೋದು ನಿಮ್ skin tone ಅಲ್ಲ, ಇದು ನಿಮ್ skin tone ಗಿಂತ ಸ್ವಲ್ಪ ಲೈಟ್ ಕಲರ್ ಅಲ್ಲಿ ಇರುತ್ತೆ ಆಯ್ತಾ. ಇದೇ ಕಲರ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ಬಟ್ ಲೈಟ್ ಕಲರ್ ಇರುತ್ತೆ. ಇಲ್ಲಿಗೆ ಯಾವತ್ತು ಹಚ್ಕೋಬೇಡಿ. ನಿಮ್ foundation ನ ಚೂಸ್ ಮಾಡ್ಬೇಕಾರೆ ಈ ತರ ಕೈ ಕೆಳಗಡೆ ಹಚ್ಕೋಬೇಡಿ ಆಯ್ತಾ. ಹೇಳಿರೋದು ಯಾವ ಟೈಮಲ್ಲಿ ಹೋಗ್ಬೇಕು foundation ಚೂಸ್ ಮಾಡಕ್ಕೆ, ಆಮೇಲೆ ಎಲ್ಲಿ ಹೋಗ್ಬೇಕು, ಹೇಗ್ ತಗೋಬೇಕು ಅಂತ ಹೇಳ್ದೆ. ಇವಾಗ foundation ವಿಷಯಕ್ಕೆ ಅಂತ ಬಂದ್ರೆ ಫಸ್ಟ್ ನಾವು ನಮ್ skin tone ಅನ್ನ ನಾವು ತಿಳ್ಕೊಬೇಕಾಗತ್ತೆ. ನಮ್ skin tone ಅಲ್ಲಿ, ಸ್ಕಿನ್ ಟೋನ್ಗಳಲ್ಲಿ ಮೂರ್ ವಿಧ, ಓಕೆ, ಡಾರ್ಕ್, ಮೀಡಿಯಂ, ಫೇರ್. ಆದ್ರೆ foundation ಅಲ್ಲಿ ಅಷ್ಟೇ ಶೇಡ್ಸ್ ಇರತ್ತಾ, ಬರೀ ಮೂರೇ ಶೇಡ್ಸ್ ಇರತ್ತಾ? ಇಲ್ಲ ಅಲ್ವಾ, foundation ಅಲ್ಲಿ ಸಿಕ್ಕಾಬಟ್ಟೆ ಶೇಡ್ಸ್ ಇರತ್ತೆ. ಇವಾಗ ನಾವು ಯಾವ ತರ ಇದೀವಿ ಅಂತ ನಮಗ್ ಅವಾಗ ಆಲ್ರೆಡಿ ಗೊತ್ತಿರತ್ತೆ. ನಾವು ಫೇರ್ ಇದೀವ, ಮೀಡಿಯಂ ಆಗಿದೀವ, ಇಲ್ಲ ಡಾರ್ಕ್ ಇದೀವ. ಎಲ್ಲಾ skin tone ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರೋ ಕಲರ್ ಆಯ್ತಾ. ಯಾವ skin tone ನಾನು ಇವಾಗ ಡಾರ್ಕ್ ಇದೀನ, ನಾನು ಫೇರ್ ಇದೀನ, ಅದೆಲ್ಲ ಇಂಪಾರ್ಟೆಂಟ್. ಸ್ಕಿನ್ ಎಷ್ಟು ಹೆಲ್ದಿ ಆಗಿದೆ, healthy is important, skin tone ಅಲ್ಲ ಆಯ್ತಾ. ಎಲ್ಲ skin tone ತುಂಬಾನೇ ಚೆನ್ನಾಗಿರತ್ತೆ. ಅದೇ ತರನೇ ನೀವು ಕಾನ್ಫಿಡೆಂಟ್ ಫೀಲ್ ಮಾಡಿ. ಆಮೇಲೆ foundation ವಿಷಯಕ್ಕೆ ಬಂದ್ರೆ ಯಾವ skin tone ಅನ್ನೋದನ್ನ ನಿಮಗೆ ಫಸ್ಟ್ ನಿಮಗೆ ಗೊತ್ತಿರ್ಬೇಕಾಗತ್ತೆ, ನಿಮಗೆ ಗೊತ್ತಿರತ್ತೆ, ಓಕೆನಾ. Then next ಯಾವ ಅಂಡರ್ ಟೋನಿಗೆ ಬರ್ತೀವಿ ಅನ್ನೋದು ಕೂಡ ನೆನಪಿರತ್ತೆ. ಈಗ ಒಬ್ಬೊಬ್ರು ನೋಡಿದ ತಕ್ಷಣ ನಮಗೆ ಏನ್ ಅನ್ಸತ್ತೆ, ಇವ್ರು ಒಂದ್ ಸ್ವಲ್ಪ ಇವ್ರ ಮುಖ ನೋಡಿದ ತಕ್ಷಣನೇ ಪಿಂಕ್ ಪಿಂಕ್ ಅಂತ ಅನಿಸ್ತಾ ಇದೆಯಲ್ಲ ಅಂತ ಅನ್ಸತ್ತೆ. ಇನ್ನ ಒಬ್ಬೊಬ್ರು ಮುಖ ನೋಡಿದ್ರೆ ಇವ್ರ ಮುಖ ನೋಡಿದ್ರೆ ಯಾಕೋ ಎಲ್ಲೋ ಎಲ್ಲೋ ತರ ಬರುತ್ತಲ್ಲ ಅಂತ. ಸೊ ಇದ ಪಿಂಕ್ ಎಲ್ಲೋ ಅಂಡರ್ ಟೋನಾ ಅಂತ ನಾವೇನಾದ್ರು ಕಂಡಿಡ್ಕೋಬೇಕು ಅಂತ ಏನಾದ್ರೂ ಈಸಿ ಇದ್ರೆ ಅದು ಇಲ್ಲಿಂದು ನರ, ಇಲ್ಲಿ ನರ ಇಲ್ಲಿದೆಯಲ್ಲ ಈ ನರದಿಂದ ಕಂಡಿಡ್ಕೋಬಹುದು ಆಯ್ತಾ. ಆದ್ರೂ ನಿಮಗೆ ಇಲ್ಲಿರೋ ವಿಂಗ್ಸ್ ಬ್ಲೂ ಕಲರ್ ಅಲ್ಲಿ ಇದ್ರೆ ಅದು ಕೂಲ್ ಅಂಡರ್ ಟೋನ್ ಅಂತ, ಇಲ್ಲ ಗ್ರೀನ್ ಕಲರ್ ಅಲ್ಲಿ ಇದ್ರೆ ಅದು ವಾರ್ಮ್ ಅಂಡರ್ ಟೋನ್ ಅಂತ. ಇಲ್ಲ ನನಗೆ ಎಲ್ಲಾ ಕಡೆ ಒಂದೊಂದ್ ಕಡೆ ಬ್ಲೂ ಕಾಣಿಸ್ತಾ ಇದೆ, ಇಲ್ಲ ನನಗೆ ಗ್ರೀನ್ ಕಾಣಿಸ್ತಾ ಇದೆ ಅಂತ ಏನಾದ್ರೂ ಹೇಳಿದ್ರೆ ನ್ಯೂಟ್ರಲ್ ಅಂಡರ್ ಟೋನ್ ಅಂತ ಆಯ್ತಾ. ಈಗ ವಾರ್ಮ್ ಅಂಡರ್ ಟೋನ್ ಅವರು ವಾರ್ಮ್ ಅಂಡರ್ ಟೋನ್ ಅಲ್ಲಿರೋ foundation ತಗೋಬೇಕು. ಅವರು ಕೂಲ್ ಅಂಡರ್ ಟೋನ್ ಯೂಸ್ ಮಾಡಿದ್ರೆ ಗ್ರೇ ಆಗತ್ತೆ. ಈಗ ಕೂಲ್ ಅಂಡರ್ ಟೋನ್ ಅಲ್ಲಿ ಇರೋರು ಕೂಲ್ ಅಂಡರ್ ಟೋನ್ ಅಲ್ಲಿರೋ foundation ನೀವು ಪರ್ಚೇಸ್ ಮಾಡ್ಬೇಕು. ನೀವೇನಾದ್ರೂ ವಾರ್ಮ್ ಅಂಡರ್ ಟೋನ್ ಅಲ್ಲಿರೋ foundation ನ ಪರ್ಚೇಸ್ ಮಾಡಿದ್ರೆ ಆಗ್ಲೂ ಕೂಡ ನಿಮ್ ಮುಖ ಗ್ರೇ ಆಗೋ ಚಾನ್ಸಸ್ ತುಂಬಾನೇ ಇರತ್ತೆ. ಇಲ್ಲ ಚಾನ್ಸಸ್ ಅಲ್ಲ, 100% ಗ್ರೇ ಆಗತ್ತೆ. ಫಸ್ಟ್ ನಿಮ್ skin tone, ನಿಮ್ ಅಂಡರ್ ಟೋನ್, ಅದಾದ್ಮೇಲೆ ಸೂರ್ಯನ್ ಬೆಳ್ಕೋ ಇರೋ ಪ್ಲೇಸಿಗೆ ಹೋಗಿ ನೀವು ಅಂತ foundation ನ ಪರ್ಚೇಸ್ ಮಾಡ್ಬೇಕು. ಓಕೆ, ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ವಿಷಯ ಅಂದ್ರೆ ಶೇಡ್. ಅದ್ರ ಬಗ್ಗೆನೇ ನಾನು ಮಾತಾಡ್ತಿರೋದಲ್ವಾ. ಶೇಡ್ ಹೇಗೆ ಚೂಸ್ ಮಾಡ್ಬೇಕು ನೋಡಿ. ಇವಾಗ ನಂದು ಒಂದ್ ಸ್ವಲ್ಪ ನನಗೆ ಗೊತ್ತಿಲ್ಲ, ನಾನು ಮೀಡಿಯಂ ಅಂತಾನೆ ಅನ್ಕೊಂತೀನಿ. ನನ್ ಮೀಡಿಯಂ ಆಗಿದೆ, ನಂದು skin tone ಇರೋದು ನನ್ ಮೀಡಿಯಂ ಆಯ್ತಾ. ಇವಾಗ ನಾನು ಹೋಗ್ಬಿಟ್ಟು ಒಂದು ಸ್ವಲ್ಪ ಫೇರ್ ಆಗಿ ಕಾಣಿಸ್ಬೇಕು ಅಂತ ಹೋಗ್ಬಿಟ್ಟು ನಾನು ಒಂದೆರಡು ಟೋನ್ ಜಾಸ್ತಿ ಇರೋ foundation ನಾನು ಯೂಸ್ ಮಾಡಿದ್ರೆ ಎಷ್ಟು ಖರಾಬಾಗಿ ಕಾಣುತ್ತೆ ಗೊತ್ತಾ. ಒಂದ್ ಸ್ವಲ್ಪ ಡಾರ್ಕ್ ಟೋನ್ ನಲ್ಲಿರೋ foundation ನ ಯೂಸ್ ಮಾಡಿದ್ರೆ ನನ್ ಮುಖ ಆಗ್ಲೂ ಕೂಡ ಗ್ರೇ ಬೀಳತ್ತೆ ಆಯ್ತಾ. ಗ್ರೇ ಇದ್ರೆ ಮುಖ ಎಷ್ಟು ಅಸಹ್ಯವಾಗಿ ಕಾಣುತ್ತೆ ಅಂತ, ದೇವ್ರೆ ಒಂಥರಾ ಕಾಣುತ್ತೆ ಗ್ರೇ ಇದ್ರೆ. foundation ಎಲ್ಲ foundation makeup ತುಂಬಾ ಇಂಪಾರ್ಟೆಂಟ್ foundation ಅಲ್ವಾ. ಸೊ ನಮ್ skin tone ಹೇಗಿದೆ ಅದೇ ಟೋನ್, ಸೇಮ್ ಟೋನ್, ನೀವು ಯಾವ್ದು ಒಂದು ಜಾಸ್ತಿನೂ ಹೋಗೋದ್ ಬೇಡ, ಒಂದು ಕಮ್ಮಿನೂ ಬರೋದ್ ಬೇಡ, ಅದೇ ಟೋನಲ್ಲಿರೋ foundation ನ ನೀವು ಚೂಸ್ ಮಾಡಿದ್ರೆ ಬೊಂಬಟಾಗತ್ತೆ, ಅಲ್ಲೇ ಫಿಕ್ಸ್ ಆಯ್ತಾ. ನಿಮ್ foundation shade ನಿಮಗೆ ಗೊತ್ತಾಗಿದೆ ಅಂತ ಅರ್ಥ. ಸಜೆಸ್ಟ್ ಮಾಡ್ತಾರೆ ಈ ತಗೊಳ್ಳಿ ಅಂತ. ಆದ್ರೆ ನೀವು ಧೈರ್ಯವಾಗಿ ನಿಂತ್ಕೊಂಡು ನನ್ನ skin tone ಈ ತರ ಇದೆ, ಈ ತರ ಕೂಲಿಗೆ ಬರುತ್ತೆ, ಇಲ್ಲ ಕೂಲ್ ಇಲ್ಲ ವಾರ್ಮ್ ಬರುತ್ತೆ, ಈ ತರ ನ್ಯೂಟ್ರಲ್ ಇದ್ರೆ ನ್ಯೂಟ್ರಲ್, ಈ ತರ ಹೇಳಿ ಅವ್ರಿಗೆ ಹೇಳಿ ಮಾತಾಡಿ ಆಯ್ತಾ. ಯಾಕಂದ್ರೆ ಫೌಂಡೇಶನ್ಸ್ ತಗೋಬೇಕಾದ್ರೆ ಅದ್ರ ಅಮೌಂಟ್ ಏನು ಕಮ್ಮಿ ಇರೋದಿಲ್ಲ ಆಯ್ತಾ. ತುಂಬಾ ಕಮ್ಮಿ ಪ್ರೈಸ್ ಅಲ್ಲಿರೋ foundation ತಗೊಂಡ್ಲು ಬೇಡಿ ಅದು, ಯಾಕಂದ್ರೆ ಅದು ಸ್ಕಿನ್ ಹಾಳು ಮಾಡುತ್ತೆ. ನಿಮ್ ಸ್ಕಿನ್ ತುಂಬಾ ಇಂಪಾರ್ಟೆಂಟ್ ಆಯ್ತಾ. ಅದಕ್ಕೆ ಆಮೇಲೆ ತುಂಬಾ ಒಳ್ಳೆ foundation ಅಂತಲ್ಲ, ಒಂದು ಮೀಡಿಯಂ ರೇಂಜಲ್ಲಿ ಇರೋ ತಗೊಳ್ಳಿ. ಆದ್ರೆ ಅವ್ರಿಗೆ ಹೇಳಿ ಮಾತಾಡಿ. ಆಫ್ಲೈನ್ ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಜನಗಳು ಇರ್ತಾರೆ, ಅವರಂತೂ ತುಂಬಾ ಸ್ವೀಟ್ಲಿ ಆಗಿ ಕನ್ವಿನ್ಸ್ ಮಾಡ್ತಿರ್ತಾರೆ ನಿಮಗೆ. ಕನ್ವಿನ್ಸ್ ಆಗ್ಬೇಡಿ. ನಿಮಗ್ ಯಾವ್ದ್ ಬೇಕು, ನಿಮಗ್ ಏನ್ ಬೇಕು, ನಿಮಗ್ ಯಾವ ಕಲರ್ ಬೇಕು, ನಿಮ್ಗ್ ಏನ್ ಬೇಕಾಗಿದೆ, ಏನ್ ತಗೊಳಕ್ ನಿಮ್ದು ಏಮ್ ಏನಿದೆ ಅದಕ್ಕೆ ಹೋಗಿದ್ದೀರಾ, ಅದ್ ಫಸ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ನರ್ವಸ್ ಆಗ್ಬೇಡಿ, ಅವ್ರ ಜೊತೆ ಕರೆಕ್ಟಾಗಿ ಮಾತಾಡಿ. ನನಗೆ ಇದು ಈ ಶೇಡ್ ಇಷ್ಟ ಆಗಿಲ್ಲ, ನನಗೆ ಈ ಶೇಡ್ ಹೊಂದಲ್ಲ ಅಂತ ಹೇಳಿ. ಆಮೇಲೆ ಬ್ಲೆಂಡ್ ಮಾಡಿ ನೋಡಿ ನೀಟಾಗಿ, ನಿಮ್ skin tone ಗೆ ಯಾವ್ದು ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ ಅದನ್ನ ಮಾತ್ರ ತಗೊಳ್ಳಿ ಆಯ್ತಾ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಜವಾಗ್ಲೂ ನಿಮಗೆ ಇಷ್ಟ ಆಗಿದ್ರೆ, ಏನಾದ್ರೂ ಒಂದ್ ಸ್ವಲ್ಪನಾದ್ರೂ ಹೆಲ್ಪ್ಫುಲ್ ಆಗಿದ್ರೆ ಪ್ಲೀಸ್ ಪ್ಲೀಸ್ ನನ್ನ ಚಾನೆಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.